ಮಾಡಿ ಇವತ್ತು ಅದಕ್ಕೆ ತದ್ವಿರುದ್ಧ ಆಗಿದೆ. ಹಳ್ಳಿಯ ಸಣ್ಣ ಸಣ್ಣ ಪಟ್ಟಣದ ಅಂಗಡಿಗಳಲ್ಲೂ ಇಲ್ಲಿಗಲ್ ಆಗಿ ಬಾಟ್ಲು ಮಾರೋದಾಗಿದೆ. ಇವತ್ತು ಈ ತರ ಎಷ್ಟೋ ಕಾರ್ಯಕ್ರಮಗಳು ಮಾಡಿದ್ರು ಕೂಡ ಜನ ಜಾಗೃತಿ ಆಗಲಿಲ್ಲ ಅಂದ್ರೆ ಯಾವ ಕಾರ್ಯಕ್ರಮ ಕೂಡ ಯಶಸ್ವಿ ಆಗಲ್ಲ. ಇವತ್ತು ಸರ್ಕಾರ ಸರಾಯಿ, ಲಾಟ್ರಿ ಎಲ್ಲ ನಿಷೇಧ ಮಾಡಿದೆ. ಯಾಕೆಂದ್ರೆ ಬಡವರು ಅದನ್ನೆಲ್ಲ ಕುಡಿದು ಹಾಳಾಗ್ತಾರೆ, ಸಂಸಾರ ಹಾಳಾಗುತ್ತೆ ಅಂತ. ಎಣ್ಣೆ ರೇಟ್ ಜಾಸ್ತಿ ಮಾಡಿದ್ರು ಕೂಡ ಇಲ್ಲಿಗಲ್ ಆಗಿ ಹಳ್ಳಿಗಳಲ್ಲಿ ಎಣ್ಣೆ ಮಾರೋದು ಜಾಸ್ತಿ ಆಗಿದೆ. ನಾವು ಎಷ್ಟೇ ಕಂಟ್ರೋಲ್ ಮಾಡಕ್ ಹೋದ್ರು ಅದು ಕಂಟ್ರೋಲ್ ಆಗ್ತದೆ. ಹೆಣ್ಮಕ್ಳು ಪರಕೆ ತಗೊಂಡು ಊರುಗಳಲ್ಲಿ ಮಾರೋದನ್ನ ನೀವೇ ತಡೆಗಟ್ಟಿದ್ರೆ ಇದನ್ನ 100% ತಡೆಗಟ್ಬೋದು, ಇಲ್ಲಾಂದ್ರೆ ತಡೆಗಟ್ಟೋದಕ್ಕೆ ಆಗಲ್ಲ. ಇದು ವಾಸ್ತವ ಅಂಶ, ಇವತ್ತಿನ ಪರಿಸ್ಥಿತಿಯಲ್ಲಿ ವಾಸ್ತವ ಅಂಶ. ದುಶ್ಚಟಗಳನ್ನ ಹೋಗಲಾಡಿಸಿದ್ರೆ ಸಮಾಜ ಚೆನ್ನಾಗಿರುತ್ತೆ. ಇಲ್ಲಾಂದ್ರೆ ಅವ್ರು 100-200 ರೂಪಾಯಿ ಕೂಲಿಗೆ ದುಡಿದು 50 ರೂಪಾಯಿ ಎಣ್ಣೆಗೆ ಹಾಕಿದ್ರೆ ಮಕ್ಕಳು ಓದ್ಸಕ್ಕಾಗಲ್ಲ, ಊಟ ಮಾಡೋಕ್ಕಾಗಲ್ಲ, ನಿಮ್ಮ ಕಷ್ಟ ಬಗೆಹರಿಯಲ್ಲ. ಈ ಹಳ್ಳಿಗಳಲ್ಲಿ ನಾವು ಅದಕ್ಕೆ ಹೋಬಳಿಗೆ ಮಟ್ಟದಲ್ಲಿ ಮೊದಲೆಲ್ಲ ವೈನ್ ಸ್ಟೋರ್ ಕೊಡ್ತಿದ್ವಿ. ಈಗ ಮನೆ ಬಾಗಿಲಿಗೆ 4,000 3,000 ಜನ ಇದ್ರು ಕೊಡುವಂಥ ವ್ಯವಸ್ಥೆಗಳು ಜಾಸ್ತಿ ಆಗಿದೆ. ಅದರ ಜೊತೆಗೆ ದುಶ್ಚಟಗಳು ಜಾಸ್ತಿ ಆಗಿದೆ. ಇವತ್ತು ಮಕ್ಕಳು, ಅದರಲ್ಲೂ ಕಾಲೇಜ್ಗೆ ಹೋಗೋ ಮಕ್ಕಳು ಕೆಮಿಕಲ್, ಗಾಂಜಾ, ಅಫೀಮುಗಳಿಗೆ ದಾಸರಾಗ್ತಾ ಇದ್ದಾರೆ. ಇದನ್ನ ನೀವೆಲ್ಲ ಕಂಡುಹಿಡಿಬೇಕು. ತಂದೆ ತಾಯಿಯರು ಅವನು ನಶೆಗೆ ಬಂದ್ರೆ ಯಾಕೆ ಬಂದ ಅಂತ ಕಂಡುಹಿಡಿಬೇಕು. ಇರ್ಲಿ ನನ್ನ ಮಗ ಏನೋ ಮಾಡ್ತಾನೆ ಅನ್ನೋದನ್ನ ತಾಯಿಯಂದ್ರು ಲೀನಿಯನ್ಸ್ ಕೊಡಬಾರ್ದು. ಇವು ಅವನ ಪ್ರಾಣನೂ ಹಾಳು ಮಾಡುತ್ತೆ, ಸಂಸಾರ ಹಾಳು ಮಾಡುತ್ತೆ, ಮನೆ ಹಾಳು ಮಾಡುತ್ತೆ. ಇದನ್ನ ನೀವು ಗಮನ, ಮೊದಲು ನೀವು ಬರೀ ಎಣ್ಣೆ, ಸಿಗರೇಟ್, ಬೀಡಿ ಅಂತಿದ್ರೆ ಈಗ ಡ್ರಗ್ಸ್ ಈ ಸಮಾಜ ಬೆಳೀತಾ ಇದ್ದಂಗೆ ಜಾಸ್ತಿ ಆಗ್ತಾ ಇದೆ. ಅದನ್ನು ಕೂಡ ಗಾಂಧೀಜಿಗೆ ಏನಾದರೂ ನೀವೆಲ್ಲ ಗೌರವ ಕೊಡ್ತೀರಿ ಅಂದ್ರೆ ಅದನ್ನೆಲ್ಲ ನೀವು ಮನೆಗಳಲ್ಲಿ ನಿಮ್ಮ ಮಕ್ಕಳ ಮೇಲೆ ನಿಗಾ ಇಡಬೇಕು. ಅವರು ಡ್ರಗ್ಸ್ಗೆ ದಾಸರಾಗ್ತಾ ಇದ್ರ ಇಲ್ವಾ ಅನ್ನೋದನ್ನ ಗಮನಿಸ್ಬೇಕು. ಇವತ್ತು ಮಕ್ಕಳನ್ನ 18-20 ವರ್ಷ ತುಂಬಿಸೋದೇ ಬಹಳ ದೊಡ್ಡ ಸಾಹಸ, ಯುದ್ಧ ಮಾಡ್ದಂಗೆ. ಅವ್ರು ಎಲ್ಲಿ ಹೋಗ್ತಾರೆ, ಎಲ್ಲಿ ಬರ್ತಾರೆ, ಯಾರ ಜೊತೆ ಸೇರ್ತಾರೆ, ಏನ್ ಮಾಡ್ತಾರೆ ಅನ್ನೋ ಕಂಡುಹಿಡಿಯೋದೇ ಬಹಳ ಕಷ್ಟ. ಆ ಮಕ್ಕಳು ಚೆನ್ನಾಗೆ ಓದಿಸಿದ್ರೆ, ಅವ್ರು ಮುಂದಕ್ಕೆ ಬಂದ್ರೆ ನಿಮ್ಮ ಸಂಸಾರ, ನಿಮ್ಮ ಜೀವನ ಚೆನ್ನಾಗಿದೆ. ಈಗ ಬಡವ್ರ ಮಕ್ಕಳೆಲ್ಲ IAS, IPSಗಳಾಗ್ತಾರೆ, ಇಂಜಿನಿಯರ್ಗಳಾಗಿ ಕೈ ತುಂಬ ಸಂಬಳ ತಗೊಂಡ್ಬರ್ತಾರೆ. ನಿಮ್ಮ ಮನೆಗಳಿಗೆ ಅದು ದಾರಿ ದೀಪ ಆಗುತ್ತೆ. ಇದನ್ನ ನೀವು ಗಮನದಲ್ಲಿಡಿ ಅನ್ನೋದು ನನ್ನ ಭಾವನೆ. ಇನ್ನು ಶ್ರೀ ಕ್ಷೇತ್ರ ಧರ್ಮಸ್ಥಳದ ವತಿಯಿಂದ ಹಲವಾರು ಸಾಮಾಜಿಕ ಯೋಜನೆಗಳನ್ನ ಮಾಡ್ತಾ ಇದ್ದಾರೆ. ಇವತ್ತಿನ ಬೆಳವಣಿಗೆಗಳು ಎಲ್ಲರೂ ಕೂಡ ಟಿವಿಯಲ್ಲಿ ನೋಡ್ತಾ ಇದ್ದಾರೆ. ನಮ್ಮ ಸರ್ಕಾರ ಯಾರ ಪರನೂ ಇಲ್ಲ, ಯಾರ ವಿರುದ್ಧನೂ ಇಲ್ಲ. ನಿಷ್ಠುರವಾಗಿ ತನಿಖೆ ಆಗಬೇಕು. ಇವತ್ತು ಮಂಜುನಾಥನಲ್ಲಿ ಒಂದು ಶಕ್ತಿ ಇದೆ ಅನ್ನೋದಕ್ಕೆ ಚಕ್ರ ಯಾವ ರೀತಿ ವಾಪಸ್ ತಿರ್ಕೊಂಡಿದೆ ಅನ್ನೋದು ನಿಮಗೆ ಗೊತ್ತಾಗ್ತಾ ಇದೆ. ಸುಮ್ಮನೆ ರಾಜಕೀಯವಾಗಿ ಕೆಲವು ಪಕ್ಷಗಳು ದೇವರು ದಿಂಡ್ರು ಅಂತ ಜನನ ಎತ್ಕಟ್ಟೋದು ನೋಡ್ತಾರೆ. ಅವ್ರ ಸರ್ಕಾರ ಇದ್ದಾಗ ಯಾರು ನ್ಯಾಯ ಕೊಡ್ಸಕ್ಕಾಗಿಲ್ಲ. ಇವತ್ತು ನಮ್ಮ ಸರ್ಕಾರ ಬಂದ್ಮೇಲೆ ಒರಿಜಿನಾಲಿಟಿ ಏನಿದೆ, ಯಾರು ಅದನ್ನ ಕುತಂತ್ರ ಮಾಡ್ತಾ ಇದ್ದಾರೆ ಅನ್ನೋದನ್ನ ನಿಮಗೆ ಟಿವಿಯಲ್ಲಿ ನೋಡ್ತಾ ಇದ್ರೆ ದಿನ ಅರೆಸ್ಟ್ಗಳು ಆಗ್ತಾ ಇದೆ. ಕೆಲವ್ರನ್ನ ಗಡೀಪಾರೇ ಮಾಡಿದ್ವಿ. ಸುಮ್ಮನೆ ಕಾಂಗ್ರೆಸ್ ಸರ್ಕಾರ ಅವ್ರ ಪರ ಇವ್ರ ಪರ ಅಂತೇಳಿ ಸುಳ್ಳು ಅಪಪ್ರಚಾರಗಳನ್ನ ಮಾಡಿ ಯಾರು ಇದಕ್ಕೆ ಕುಮ್ಮಕ್ಕು ಕೊಟ್ಟು ಇಲ್ಲಿವರೆಗೂ ಬಂದಿದ್ರು. ಇವತ್ತು ಅಂತ ಮಹೇಶ್ ತಿಮ್ಮರೋಡಿ ಅನ್ನೋನು ಬಿಜೆಪಿಯ ಅಸೋಸಿಯೇಟ್, ಅವ್ನು ಬೆಳೆಯಕ್ಕೆ ಅವರೇ ಕಾರಣರಾಗಿ ಇವತ್ತು ನಿಷ್ಪಾತ ತನಿಖೆ ಆಗ್ಬೇಕಾದ್ರು ಸುಮ್ಮನೆ ಡ್ರಾಮಾ ಕ್ರಿಯೇಟ್ ಮಾಡೋದು, ಧರ್ಮಸ್ಥಳ ಚಲೋ ಅನ್ನೋ ಇದರಿಂದ ಬಗೆಹರಿಯಲ್ಲ ಧರ್ಮಸ್ಥಳದ ಪ್ರಾಬ್ಲಮ್. ಒರಿಜಿನಲ್ ಬುಡದಲ್ಲಿ ಏನಿದೆ ಅನ್ನೋದನ್ನ ತನಿಖೆ ಮಾಡಿ ಕಿತ್ತೆಸೆದ್ರೇನೆ, ಗಾಯ ಆಗಿದಾಗ ಔಷಧಿ ಕೊಟ್ರೇನೆ ಅದು ವಾಸಿ ಆಗೋದು. ನಾನು ರಾಜಕೀಯಕ್ಕೋಸ್ಕರ ಸುಮ್ಮನೆ ಮಾತಾಡಿ ಜೈಕಾರ ಹಾಕೊಂಡು ನಾನು ಧರ್ಮಸ್ಥಳ ಪರ ಇದ್ದೀನಿ ಅನ್ನೋದ್ರಿಂದ ಧರ್ಮಸ್ಥಳದನ್ನ ಯಾರು ತೊಳೆಯೋದಕ್ಕಾಗಲ್ಲ. ಇವತ್ತು ಸರ್ಕಾರ ಮತ್ತೆ SIT ಅದ್ರ ಹಿಂದೆ ಯಾರ್ಯಾರು ಏನೋ ಪಿತೂರಿ ಮಾಡಿದ್ರು ಅನ್ನೋರ್ನ ಜೈಲಿಗೆ ಕಳಿಸೋದು, ಗಡೀಪಾರು ಮಾಡೋದ್ರಲ್ಲಿ ನ್ಯಾಯ ಸಿಗ್ತಾ ಇದೆ. ನಿಷ್ಪಕ್ಷಪಾತವಾಗಿ ಸೌಜನ್ಯಕ್ಕೂ ನ್ಯಾಯ ಸಿಗುತ್ತೆ, ಧರ್ಮಸ್ಥಳಕ್ಕೂ ನ್ಯಾಯ ಸಿಗುತ್ತೆ. ನಾವು ಎಲ್ಲರ ಪರ ಇದ್ದೀವಿ, ಬಡವರ ಪರ ಇದ್ದೀವಿ, ಹೆಣ್ಮಕ್ಳ ಪರ ಇದ್ದೀವಿ. ಕೇವಲ ಒಂದು ರಾಜಕೀಯ ಪಕ್ಷ ಓಟಿಗೋಸ್ಕರ ದೇವಸ್ಥಾನಗಳನ್ನ, ಧರ್ಮಗಳನ್ನ ನಾವು ಏನು ಮಿಸ್ಯೂಸ್ ಅಂದ್ರೆ ದುರುಪಯೋಗ ಪಡಿಸ್ಕೊತಾ ಇಲ್ಲ. ಬಡವರಿಗೆ, ಹೆಣ್ಮಕ್ಳಿಗೆ ಮತ್ತು ಶ್ರೀ ಕ್ಷೇತ್ರಕ್ಕೆ ಮೂರನ್ನು ನೋಡಿ ಹಿಂದೂ ಧರ್ಮಕ್ಕೆ ಮೂರ ನಾಲ್ಕಕ್ಕೂ ನ್ಯಾಯ ಕೊಡಿಸುವಂತ ಕೆಲಸವನ್ನ ಮಾಡ್ತಾ ಇದೀವಿ ಅಂತ ಹೇಳಿ ನನಗೆ ಇವತ್ತು ತುಂಬಾ ಹಲವಾರು
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್, ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.